ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2023-24ನೇ ಸಾಲಿನ B.Ed ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಮೊದಲ ಮೆರಿಟ್ ಲಿಸ್ಟ್ ಅನ್ನು 28-12-2023ರಂದು ಪ್ರಕಟಪಡಿಸಲಾಗಿದೆ. ಈ ಮೊದಲ ಮೆರಿಟ್ ಲಿಸ್ಟ್ ಅಥವಾ ಕಾಲೇಜು ಸಹಿತ ಸೀಟು ಹಂಚಿಕೆಯ ಪಟ್ಟಿಯಲ್ಲಿ ಕೆಲವು ಜನ ವಿದ್ಯಾರ್ಥಿಗಳಿಗೆ ಕಾಲೇಜ್ ಸಿಕ್ಕಿದೆ, ಕೆಲವರಿಗೆ ಡಬಲ್ ಸ್ಟಾರ್ ಮಾರ್ಕ್ ಬಂದಿದೆ. ಕಾಲೇಜು ಸಿಕ್ಕವರ ಮುಂದಿನ ಪ್ರೊಸೆಸ್ ಏನು, ಕಾಲೇಜ್ ಬದಲಾವಣೆ ಮಾಡೋದು ಹೇಗೆ, ನಾವು ಅಡ್ಮಿಷನ್ ತಗೊಳ್ಳೋದಕ್ಕೆ ಲಾಸ್ಟ್ ಡೇಟ್ ಏನಿದೆ, ಏನ್ ಪ್ರೊಸೆಸ್ ಇರುತ್ತೆ, ಅಥವಾ ನಮಗೆ ಡಬಲ್ ಸ್ಟಾರ್ ಮಾರ್ಕ್ ಬಂದಿದೆ, ನಮ್ಮ ಮುಂದಿನ ಪ್ರೊಸೆಸ್ ಏನು, ನಮಗೆ ಕಾಲೇಜ್ ಸಿಗೋದಿಲ್ವಾ, ಅಥವಾ ಸಿಗೋದಾದ್ರೆ ನಮ್ದು ಮುಂದಿನ ಪ್ರೊಸೆಸ್ ಏನಿರುತ್ತೆ, ಇದಕ್ಕೆ ನಾವೇನ್ ಮಾಡ್ಬೇಕಾಗುತ್ತೆ ಅನ್ನುವಂತ ಸಾಕಷ್ಟು ಗೊಂದಲಗಳು ನಿಮ್ಮಲ್ಲಿದ್ದಾವೆ. ಆ ಕುರಿತು ನಿನ್ನೆನೆ ನಿಮ್ಗೆ ವಿಡಿಯೋನ ತಲುಪಿಸಬೇಕಾಗಿತ್ತು. I am so sorry, ನಾನ್ ಸ್ವಲ್ಪ ಹೊರಗಡೆ ಇದ್ದಿದ್ರಿಂದ ನಿಮ್ಗೆ ನಿನ್ನೆ ಸಕಾಲಕ್ಕೆ ವಿಡಿಯೋನ ತಲುಪಿಸೋದಕ್ಕಾಗಿಲ್ಲ. ಇನ್ಫ್ಯಾಕ್ಟ್ ಇನ್ನೂ ಕೂಡ ಸಮಯ ಮಿಂಚಿಲ್ಲ. ಯಾಕಂದ್ರೆ 30ನೇ ತಾರೀಕಿನಿಂದ ಈಗ ಯಾರು ಕಾಲೇಜ್ ಸಿಕ್ಕಿದೆ ಅವರಿಗೆ ಅಡ್ಮಿಷನ್ ಸ್ಲಿಪ್ ಅನ್ನ ತಗೊಳ್ಳೋದಕ್ಕೆ ಅವಕಾಶ ಇದೆ. 30-12-2023ರಿಂದ ನೀವು ಜನವರಿ 3ನೇ ತಾರೀಕಿನ ತನಕ ನಿಮ್ಗೆ ಅದೇ ಕಾಲೇಜ್ ಬೇಕು ಅಂತಂದ್ರೆ ನಿಮಗೆ 30ನೇ ತಾರೀಕಿಗೆ ಒಂದು ಹೊಸ ಇಂಟರ್ಫೇಸ್ ಓಪನ್ ಆಗುತ್ತೆ ನಿಮ್ಮ ಒಂದು ಲಾಗಿನ್ ಪೇಜ್ ನಲ್ಲಿ. ಏನು ಅಂದ್ರೆ ನಿಮ್ಗೆ ಅದೇ ಕಾಲೇಜ್ ಬೇಕು ಅಂದ್ರೆ ನೀವು ಅಗ್ರಿ ಅಂತ ಕೊಟ್ಟು ಅದೇ ಕಾಲೇಜನ್ನ ತಗೊಂಡು ಅಡ್ಮಿಷನ್ ಸ್ಲಿಪ್ ಅನ್ನ ಡೈರೆಕ್ಟ್ ಹೋಗಿ ಫೀಸ್ ಅನ್ನ ಪೇ ಮಾಡಿ ತಗೊಳ್ಬೇಕಾಗುತ್ತೆ. ಇಲ್ಲ ನನ್ಗೆ ಬೇಡ ಅಂತಂದ್ರೆ ನೀವು ಆ ಕಾಲೇಜನ್ನ ರಿಜೆಕ್ಟ್ ಮಾಡಿ ಆಪ್ಟೆಡ್ ಫಾರ್ ಸೆಕೆಂಡ್ ರೌಂಡ್ ಅಂತ ಕೊಡ್ಬೇಕಾಗುತ್ತೆ. ಸೊ ಇದು 30ನೇ ತಾರೀಕಿಗೆ ಎನೇಬಲ್ ಆಗುವಂತ ಒಂದು ಆಪ್ಷನ್. ಸದ್ಯಕ್ಕೆ ಯಾರ್ದು ಲಿಸ್ಟ್ ಅಲ್ಲಿ ಹೆಸರಿದೆ, ಯಾರಿಗೆ ಕಾಲೇಜ್ ಸಿಕ್ಕಿದೆ, ಅದೇ ಕಾಲೇಜ್ ಬೇಕು ಅನ್ನೋರು ಏನ್ ಮಾಡ್ಬೇಕು ಅಂದ್ರೆ 30ನೇ ತಾರೀಕಿಗೆ ಲಾಗಿನ್ ಆಗಿ ನಿಮ್ಗೆ ಅದೇ ಕಾಲೇಜ್ ಬೇಕು ಅಂದ್ರೆ ಅಕ್ಸೆಪ್ಟ್ ಅಂತ ಕೊಡಿ. ಅಕ್ಸೆಪ್ಟ್ ಅಂತ ಕೊಟ್ಟು ನೀವು ಆನ್ಲೈನ್ ಪೇಮೆಂಟ್ ಅನ್ನ ಮಾಡಿ. ನಿಮ್ ಕಾಲೇಜಿನ ಮುಂದೆ ನಿಮ್ಗೆ ಎಷ್ಟು ಪೇಮೆಂಟ್ ಅನ್ನೋದನ್ನು ಕೂಡ ನಿಗದಿಪಡಿಸಿದ್ದಾರೆ, ಅಷ್ಟು ಪೇಮೆಂಟ್ ಅನ್ನ ಮಾಡಿ then ನೀವು ಅಡ್ಮಿಷನ್ ಸ್ಲಿಪ್ ಅನ್ನ ಆಯಾ ನಿಮ್ಮ ನೋಡಲ್ ಕೇಂದ್ರದಿಂದ ಪಡಿಬೇಕಾಗುತ್ತೆ. ಕಾಲೇಜ್ ಬೇಕು ಅನ್ನೋರು, ಕಾಲೇಜ್ ಬದಲಾವಣೆ ಮಾಡಬೇಕು ಅನ್ನೋರು ಕೂಡ ಏನ್ ಮಾಡ್ಬೇಕಾಗುತ್ತೆ ಅಂತಂದ್ರೆ ನೀವು ಇದೇ 30ನೇ ತಾರೀಕಿಗೆ ಅದನ್ನ ನೀವು ಲಾಗಿನ್ ಆಗಿ ನಿಮ್ಗೆ ಅದು ಬೇಡ ಅಂದ್ರೆ ನೀವು ರಿಜೆಕ್ಟ್ ಅಂತ ಕೊಡಿ, next opted for second round ಅಂತ ಕೊಡಿ. ಅಂದ್ರೆ ನಿಮ್ಮ ಸೆಕೆಂಡ್ ರೌಂಡಿಗೆ ಮತ್ತೆ ನೀವು ಸೀಟ್ ಮ್ಯಾಟ್ರಿಕ್ಸ್ ನೋಡಿಕೊಂಡು ಅಗೈನ್ ಮತ್ತೊಂದ್ಸಲ ನೀವು ನಿಮ್ಮ ಒಂದು ಈ ಆಪ್ಷನ್ ಎಂಟ್ರಿ ಮಾಡಿಕೊಂಡು then ನೀವು ಮತ್ತೆ ಸೆಕೆಂಡ್ ರೌಂಡ್ಗೂ ಕೂಡ ಅವಾಗ ಕಂಟಿನ್ಯೂ ಆಗೋದಕ್ಕೆ ನಿಮ್ಗೆ ಅವಕಾಶ ಸಿಗ್ತದೆ. ಸೊ ನೀವು ಈಗಾಗಲೇ ನೋಡಿದ್ರಿ, ಆರ್ಟ್ಸ್ ಸೆಲೆಕ್ಷನ್ ಲಿಸ್ಟ್ ಕೂಡ ಬಿಟ್ಟಿದ್ದಾರೆ, ಸೈನ್ಸ್ ಸೆಲೆಕ್ಷನ್ ಲಿಸ್ಟ್ ಕೂಡ ಬಿಟ್ಟಿದ್ದಾರೆ. ಸೊ ಬೇರೆ ಬೇರೆ ಲಿಸ್ಟ್ ಗಳನ್ನ ಬಿಟ್ಟಾಗ ನಿಮಗೆ ಕಾಲೇಜ್ ಬೇಕು ಅಂದ್ರೆ 30ನೇ ತಾರೀಕಿಗೆ ಲಾಗಿನ್ ಆಗಬೇಕು, ಅಕ್ಸೆಪ್ಟ್ ಅಂತ ಕೊಡಬೇಕು, then ನೀವು ಪೇಮೆಂಟ್ ಅನ್ನ ಮಾಡಿ ಅಡ್ಮಿಷನ್ ಸ್ಲಿಪ್ ಅನ್ನ ಆಯಾ ಡೇಟ್ ಇಂದ ಪಡ್ಕೋಬೇಕು. ಫಸ್ಟ್ ಬೇಡ ಅನ್ನೋರು ಅದೇ 30ನೇ ತಾರೀಕಿಗೆ ಲಾಗಿನ್ ಆಗಬೇಕು, ಅದನ್ನ ನೀವು ರಿಜೆಕ್ಟ್ ಮಾಡಿ ಆಪ್ಟೆಡ್ ಫಾರ್ ಸೆಕೆಂಡ್ ರೌಂಡ್ ಅಂತ ಕೊಡಬೇಕು. ನಥಿಂಗ್ ಟು ವರಿ. ಇದ್ರ ಬಗ್ಗೆ ಲೈವ್ ಆಗಿ ಹೇಗೆ ಅದನ್ನೆಲ್ಲ ಮಾಡೋದು ಅನ್ನೋದನ್ನ ನಾನು ನಿಮ್ಗೆ ಅದು ಎನೇಬಲ್ ಆದ್ಮೇಲೆ, ಅಂದ್ರೆ ನಾಳೆ ಅದು ಎನೇಬಲ್ ಆಗುತ್ತೆ, ಎನೇಬಲ್ ಆದ್ಮೇಲೆ ಅದೇ ಕಾಲೇಜ್ ಬೇಕು ಅಂತ ಕಂಟಿನ್ಯೂ ಆಗ್ಬೇಕು ಅನ್ನೋರು ಏನ್ ಮಾಡ್ಬೇಕು, ಆ ಕಾಲೇಜ್ ಬೇಡ, ಬೇರೆ ನಾನು ಅನ್ಕೊಂಡಿದ್ದೆ ಕಾಲೇಜ್ ಬೇಕು, ನನ್ಗೆ ಈ ಕಾಲೇಜ್ ಬೇಡ ಅನ್ನೋರು ಏನ್ ಮಾಡ್ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋನ ತಲುಪಿಸ್ತೀನಿ. ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಆಮೇಲೆ ಅದಕ್ಕೆ ಆನ್ಲೈನ್ ಪೇಮೆಂಟ್ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಸೇಮ್ ನಾವು ಹೇಗೆ ನಾವು ಫೀಸ್ ಪೇಮೆಂಟ್ ಅನ್ನ ಮಾಡಿದ್ವಿ ಅದೇ ತರ ನೀವು SBI challan generate ಮಾಡಿಕೊಂಡು ನಿಯರೆಸ್ಟ್ ಬ್ರಾಂಚ್ ಅಲ್ಲಿ ನೀವು ಅದನ್ನ ಪೇ ಮಾಡಿದ್ರು ಕೂಡ ಆಗ್ತದೆ. ಇಷ್ಟು ಕಾಲೇಜ್ ಸಿಕ್ಕವ್ರದ್ದಾಯ್ತು. ನಿಮ್ಗೆ ಗೊತ್ತಿದೆ ಕಾಲೇಜಲ್ಲಿ ಈ ಒಂದು ಮೆರಿಟ್ ಲಿಸ್ಟ್ ಅಲ್ಲಿ ಏನೇನು ಹೆಸರಿದೆ, ಏನೇನು ವಿವರಗಳಿದೆ ಅಂದ್ರೆ ನಿಮ್ಮ ಹೆಸರಿದೆ, ನಿಮ್ಮ ರಿಸರ್ವೇಶನ್ ಇದೆ, ನಿಮ್ಮ ಪರ್ಸೆಂಟೇಜ್ ಇದೆ, ಹಾಗೆ ನಿಮ್ಮ PG percentage ಇದೆ. ನಾ ಮುಂಚೆನೆ ಹೇಳಿದೆ ನಿಮಗೆ ಯಾವ್ದು ಹೈಯೆಸ್ಟ್ ಇರ್ತದೆ PG ಅಥವಾ ಡಿಗ್ರಿ ಅದನ್ನೇ ಕನ್ಸಿಡರ್ ಮಾಡ್ತಾರೆ ಅಂತ. ಸೊ ಇಲ್ಲಿ ಅಗೇನ್ ಅವರು PG ದನ್ನೇ ಕನ್ಸಿಡರ್ ಮಾಡಿದ್ದಾರೆ, ಗಮನಿಸ್ತಾ ಇದ್ರಿ. ಆಮೇಲೆ ನಿಮ್ಮ ಕಾಲೇಜ್ ಇದೆ, ಯಾವ್ದು ಇನ್ಸ್ಟಿಟ್ಯೂಷನ್ ನಿಮಗೆ ಅಲಾಟ್ ಆಗಿದೆ ಅನ್ನುವಂತ ವಿವರಗಳಿದೆ. Shri Venkateshwara college of education ಅನ್ನುವಂತ ಒಂದಿಷ್ಟು ವಿವರಗಳಿದೆ. ಹಾಗೆ ಫೀ ಸ್ಟ್ರಕ್ಚರ್ ಕೂಡ ಇದೆ. ಇಲ್ಲಿ ನೋಡಿ, 10,025 ರೂಪಾಯಿ ಅಂತ ಇದೆ. ಸೊ ಕೆಲವೊಬ್ಬರಿಗೆ EXEMP ಅಂತ ಇರ್ತದೆ, ಎಕ್ಸಾಮ್ಟೆಡ್ ಅಂತ ಅರ್ಥ. ಅದು ಎಕ್ಸಾಮ್ಟೆಡ್ ಯಾರಿಗೆ ಕೊಡ್ತಾರೆ ಅಂದ್ರೆ SC ST 2.5 ಲಕ್ಷಕ್ಕಿಂತ ಕಡಿಮೆ ಆದಾಯ ಹೊಂದಿ ಜಾತಿ ಆದಾಯ ಪ್ರಮಾಣ ಪತ್ರವನ್ನ ಯಾರು ಸಲ್ಲಿಸಿರ್ತಾರೆ ಅವ್ರಿಗೆ ಮಾತ್ರ ಎಕ್ಸಾಮ್ಟೆಡ್ ಕೊಡ್ತಾರೆ. ಅಂದ್ರೆ ಅವ್ರು ಯಾವುದೇ ಫೀಸ್ ಅನ್ನ ಕಟ್ಟಬೇಕಾಗಿಲ್ಲ. ಡೈರೆಕ್ಟ್ ನಿಮ್ಗೆ ಅದೇ ಕಾಲೇಜ್ ಬೇಕು ಅಂದ್ರೆ ನೀವು ಅಕ್ಸೆಪ್ಟ್ ಅಂತ ಮಾಡಿ ನೇರವಾಗಿ ಡಯಟಿಗೆ ಹೋಗಿ ನೀವು ನಿಮ್ಮ ಚಲನನ್ನ ತಗೊಳ್ಬಹುದು. ಅಂದ್ರೆ ನಿಮ್ಮ ಈ ಒಂದು ಅಡ್ಮಿಷನ್ ಸ್ಲಿಪ್ ಅನ್ನ ಪಡೆಯೋದಕ್ಕೆ ನಿಮ್ಗೆ ಅವಕಾಶ ಇರ್ತದೆ. ಅದನ್ನ ನೀವು ನೇರವಾಗಿ ಮಾಡೋದಕ್ಕೆ ನಿಮ್ಗೆ ಅವಕಾಶ ಅದ. ಇನ್ನು ಅದನ್ನ ಬಿಟ್ಟು ಇನ್ ಕೇಸ್ ನಂಗೆ ಈ ಕಾಲೇಜ್ ಬೇಡ ಅಂತಂದ್ರೆ ನೀವು ಕೂಡ ಅವಾಗ ಅದನ್ನ ರಿಜೆಕ್ಟ್ ಮಾಡಿ continue opted for second round ಅಂತ ಕೊಡ್ಬೇಕಾಗುತ್ತೆ. ಅದ್ರ ಬಗ್ಗೆ ನಾನು ಮಾತಾಡ್ತೀನಿ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಇನ್ನ ಸರ್ ನನ್ಗೆ ಕಾಲೇಜು ಬಂದಿಲ್ಲ, ಏನೂ ಇಲ್ಲ, ಬರೀ ಡಬಲ್ ಸ್ಟಾರ್ ಮಾರ್ಕ್ ಕೊಟ್ಟಿದ್ದಾರೆ, ಏನಿದ್ರ ಅರ್ಥ ಅಂತ ಕೇಳ್ತಾ ಇದ್ರಿ. ಸೊ ಇಲ್ಲಿ ಮೊದಲ ಮೆರಿಟ್ ಲಿಸ್ಟ್ ನಲ್ಲಿ ನಿಮ್ಗೆ ಕಾಲೇಜ್ ಸಿಕ್ಕಿಲ್ಲ ಅಂತ ಅರ್ಥ ಅಷ್ಟೇ. ಫಸ್ಟ್ ಮೆರಿಟ್ ಲಿಸ್ಟ್ ಅಲ್ಲಿ ನಿಮ್ಗೆ ಕಾಲೇಜ್ ಸಿಕ್ಕಿಲ್ಲ. Second third round, second third fourth ಈ ತರ ಏನ್ ಕಂಟಿನ್ಯೂಡ್ ರೌಂಡ್ಸ್ ಇದಾವೆ ಅದ್ರಲ್ಲಿ ನಿಮ್ಗೆ ಸೀಟ್ಗಳು ಸಿಗ್ತದೆ. ಈಗ ಉದಾಹರಣೆಗೆ ಬಹಳಷ್ಟು ಜನ ರಿಜೆಕ್ಟ್ ಮಾಡ್ತಾರೆ, ಬೇರೆ ಬೇರೆ ಕಾಲೇಜಸ್ ಎಲ್ಲ ತಗೊಳ್ತಾರೆ, ಆಮೇಲೆ ಅವರು ಬೇರೆ ಬೇರೆ ಕಾಲೇಜನ್ನ ಮ್ಯೂಚುವಲ್ ಆಗಿ ಮತ್ತೆ ಚೇಂಜ್ ಮಾಡ್ಕೊಳ್ತಾರೆ. ಹೀಗಿದ್ದಾಗ ಅಲ್ಲೇನ್ ಸೀಟುಗಳು ಉಳ್ಕೊಳ್ಳುತ್ತೆ ಅದನ್ನ ಈ 3ನೇ ತಾರೀಕಿನಿಂದ, ಅಂದ್ರೆ ಈಗ 30ನೇ ತಾರೀಕಿನಿಂದ 3ನೇ ತಾರೀಕಿನ ತನಕ ಇವರಿಗೆ ಅಡ್ಮಿಷನ್ ಸ್ಲಿಪ್ ತಗೊಳ್ಳೋದಕ್ಕೆ, ಅಡ್ಮಿಷನ್ ಪಡೆಯೋದಕ್ಕೆ 5ನೇ ತಾರೀಕು ಕೊನೆ ದಿನಾಂಕ ಇದೆ. 6ನೇ ತಾರೀಕಿಗೆ ಮತ್ತೊಂದು ಸೀಟ್ ಮೆಟ್ರಿಕ್ಸ್ ಅನ್ನ ಬಿಡ್ತಾರೆ, ಯಾವ್ಯಾವ ಕಾಲೇಜ್ಗಳಲ್ಲಿ ಎಷ್ಟೆಷ್ಟು ಸೀಟ್ಗಳು ಉಳ್ಕೊಂಡಿದೆ ಅಂತ. ಅದನ್ನ ನೋಡಿಕೊಂಡು ನೀವು 7ರಿಂದ 8ನೇ ತಾರೀಕಿಗೆ ಮತ್ತೊಂದ್ಸಲ ಆಪ್ಷನ್ ಎಂಟ್ರಿ ಮಾಡಬೇಕು. ಲಾಸ್ಟ್ ಟೈಮ್ ಮಾಡಿದ್ರೆ ಅಲ್ಲ, ಹಂಗ ಯಾವ ಕಾಲೇಜಲ್ಲಿ ಹೆಚ್ಚು ಸೀಟುಗಳು ಉಳಿದಿದ್ದಾವೆ ಅನ್ನೋದನ್ನ ನೋಡಿಕೊಂಡು ನೀವು ಅಗೇನ್ ಅವಾಗ ಏನ್ ಮಾಡ್ಬೇಕು, ಆಪ್ಷನ್ ಎಂಟ್ರಿನ ಮಾಡ್ಬೇಕಾಗುತ್ತೆ. ಆ ಆಪ್ಷನ್ ಎಂಟ್ರಿ ಆಧಾರದ ಮೇಲೆ ಮತ್ತೆ ಸೆಕೆಂಡ್ ಮೆರಿಟ್ ಲಿಸ್ಟ್ ಅನ್ನ ಬಿಡ್ತಾರೆ. ಸೊ ಗಮನ ಇರಲಿ ನಿಮ್ಗೆ, ಫಸ್ಟ್ ಮೆರಿಟ್ ಲಿಸ್ಟ್ ಅಲ್ಲಿ ಅಂದ್ರೆ ಈಗೇನು ಲಿಸ್ಟ್ ಬಿಟ್ಟಿದ್ದಾರೆ ಇದರಲ್ಲಿ ಆಯ್ಕೆಯಾಗಿರುವ ಎಲ್ಲಾ ವಿದ್ಯಾರ್ಥಿಗಳು ಪ್ರವೇಶಾತಿ ಪಡ್ಕೊಂಡ್ರು ಇನ್ನೂ ಕಾಲೇಜುಗಳು ಉಳಿತಾವೆ. ಸೊ ಉಳಿದ ನಂತರ ನಿಮ್ಗೆ ಅಂದ್ರೆ ಬಹಳಷ್ಟು ಜನ ಇಲ್ಲಿ ನಮ್ಗೆ ಅದು ಕಾಲೇಜ್ ಬೇಡ ಅನ್ನೋರು ಇದಾರಲ್ಲ, ಅವರೆಲ್ಲ ಕಾಲೇಜ್ ಬದಲಾವಣೆ ಮಾಡ್ಕೊಳ್ಳುವಾಗ ಮತ್ತೆ ಅವೆಲ್ಲ ಖಾಲಿ ಸೀಟ್ಗಳು ಉಳ್ಕೊಳ್ಳುತ್ತೆ. ಸೊ ಅದೇ ಸೀಟ್ಗಳನ್ನ ಮತ್ತೆ ನಿಮ್ಗೆ ಅವರು ಆಪ್ಷನ್ ಎಂಟ್ರಿ ಟೈಮ್ ನಲ್ಲಿ ಶೋ ಮಾಡ್ತಾರೆ. ಆವಾಗ ನೀವು ಸೀಟ್ ಮ್ಯಾಟ್ರಿಕ್ಸ್ ಅನ್ನು ನೋಡ್ಕೊಂಡು ನೀವು ಕಂಟಿನ್ಯೂ ಆಗ್ಬೇಕಾಗುತ್ತೆ. ಸರ್ ನನ್ಗೆ ಡಬಲ್ ಸ್ಟಾರ್ ಮಾರ್ಕ್ ಬಂದಿದೆ, ನನ್ ಕಾಲೇಜೇ ಸಿಗೋದಿಲ್ವೇನೋ? ನೋ, ಹಾಗಿರೋದಿಲ್ಲ. ನಿಮ್ಗೆ ಇನ್ನೂ 4-5 ರೌಂಡ್ಗಳಿದೆ. ಆ 4-5 ರೌಂಡ್ಗಳಲ್ಲಿ ನಿಮ್ಗೆ ಕಾಲೇಜ್ಗಳು ಸಿಗ್ತದೆ. ಬಟ್ ಎಲ್ರಿಗೂ ಸೀಟ್ ಸಿಗ್ತದ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ನಾವು ಸೈಂಟಿಫಿಕ್ ಆದಂತಹ ಅನಾಲಿಸಿಸ್ ಅನ್ನ ಮಾಡೋಣಂತೆ, don't worry ಇದ್ರ ಬಗ್ಗೆ. ಅಂಡ್ ಸದ್ಯಕ್ಕೆ ಯಾರಿಗೆಲ್ಲ ಕಾಲೇಜ್ ಸಿಕ್ಕಿದೆ, ಅದೇ ಕಾಲೇಜ್ ಬೇಕಂತ ಇದ್ರಿ, ನಿಮ್ಮೆಲ್ರಿಗೂ ಕಂಗ್ರಾಟ್ಸ್, ಅದೇ ಕಾಲೇಜ್ಗೆ ಅಡ್ಮಿಷನ್ ತಗೊಳ್ಬಹುದು. ಬೇಡ ಅನ್ನೋರು ನೀವು ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಹೇಗ್ ಮಾಡಬೇಕು ಅಂತ ನಾನೇ ನಿಮ್ಗೆ ಲೈವ್ ಆಗಿ ಅದನ್ನೊಂದು ಮಾಹಿತಿಯನ್ನು ಕೊಡ್ತೀನಿ.
ಅಂಡ್ ಡಬಲ್ ಸ್ಟಾರ್ ಮಾರ್ಕ್ ಬಂದವರು ನಿಮಗೆ ಮತ್ತೆ ನಾನು ಏನ್ ಪ್ರೊಸೆಸ್ ಇರುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಹೇಳಿದೀನಿ, ನೀವು ವೇಟ್ ಮಾಡಬೇಕು. 6ನೇ ತಾರೀಕಿಗೆ ನಿಮ್ದು ಸೀಟ್ ಮೆಟ್ರಿಕ್ಸ್ ಬಿಡ್ತಾರೆ, ನೋಡ್ಕೊಂಡು ಮತ್ತೊಂದ್ಸಲ ಆಪ್ಷನ್ ಎಂಟ್ರಿ ಮಾಡಿದ್ರೆ ಹೆಚ್ಚು ಕಾಲೇಜ್ಗಳನ್ನ ಆಯ್ಕೆ ಮಾಡ್ಕೊಂಡ್ರೆ ನೀವು ಸೆಕೆಂಡ್ ಮೆರಿಟ್ ಲಿಸ್ಟ್ ನಲ್ಲಿ ಇರೋದಕ್ಕೆ ಸಾಧ್ಯ ಇರ್ತದೆ. ಅದರ ಬಗ್ಗೆ ಖಂಡಿತವಾಗಿಯೂ ಮಾತಾಡೋಣ. ಅಂಡ್ ಈಗಾಗಲೇ ಮೊದಲ ಮೆರಿಟ್ ಲಿಸ್ಟ್ ಬಂದಿದೆ, ಕಾಲೇಜು ಸಹಿತ ಸೀಟು ಹಂಚಿಕೆ ಪಟ್ಟಿ ಬಂದಿದೆ, ನೋಡ್ಕೊಳ್ಳಿ ಆರಾಮಾಗಿ ನಿಮ್ಮ ಹೆಸರು ಇದೆಯೋ ಇಲ್ವೋ ಅಂತ. ಡಬಲ್ ಸ್ಟಾರ್ ಮಾರ್ಕ್ ಬಂದರೂ ತಲೆ ಕೆಡ್ಸ್ಕೊಳ್ಳೋದು ಬೇಡ, ಚೇಂಜ್ ಆಫ್ ಕಾಲೇಜ್ ಬೇಕು ಅಥವಾ ಕಾಲೇಜ್ ಬದಲಾವಣೆ ಮಾಡಬೇಕು ಅಂದ್ರೂ ತಲೆ ಕೆಡ್ಸ್ಕೊಳ್ಳೋದು ಬೇಡ. ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ 30ನೇ ತಾರೀಕಿಗೆ ಪೋರ್ಟಲ್ ಓಪನ್ ಆಗ್ತದೆ. ಪೋರ್ಟಲ್ ಓಪನ್ ಆದ ನಂತರ ನಿಮಗೆ ಮತ್ತೆ ನಾನು ಲೈವ್ ಆಗಿ ಮತ್ತಷ್ಟು ವಿವರಗಳನ್ನ ನೀಡ್ತೇನೆ ಅಂತ ಹೇಳ್ತಾ ಕಂಗ್ರಾಟ್ಸ್ ಎಲ್ರಿಗೂ ಕೂಡ. ಅಂಡ್ ಈ ಮಾಹಿತಿ ನಿಮಗೆ ಉಪಯೋಗಕಾರಿ ಆಗಿದೆ ಅಂತ ಭಾವಿಸ್ಕೊಂಡು ಇನ್ನಷ್ಟು ವಿವರವಾದ ವಿಡಿಯೋಗಳನ್ನು ಅತಿ ಶೀಘ್ರದಲ್ಲಿ ನಿಮಗೆಲ್ಲ ತಲುಪಿಸ್ತೀನಿ ಅಂತ ಹೇಳ್ತಾ ವಿಡಿಯೋ ನೆನಪು ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you, have a good time.